ನೂರ ಒಂದ್ ರೂಪಾಯಿ ಕೊಟ್ಟು ಕಾಲು ಹಿಡ್ಕೊಂಡು ಹೋಗ್ಯಾರ. ಏನಾರ ಇರ್ಬೇಕು ಇದ್ರಾಗ ಮಹಿಮಾ ಅಂತಿನ್ನ. ಸಾಲ ಕೊಟ್ಟರ ಹೋಗ್ಯಾರಿ. ಅಂತದ್ರಾಗ ನಾವೊಂದು ಹುಡುಗಿ ಲವ್ ಮಾಡೀನ್ರಿ ಅಪ್ಪ. ಹ್ಞೂನ್ರಿ, ಆ ಹುಡುಗಿ ನನ್ನ ನಂಬ್ಯಾಳ. ಆದ್ರೆ ಏನ್ ಮಾಡುದು, ನಡ್ಬರ್ಕೊಬ್ಬ ಬಂದು ವಿಲನ್ ಆಗಿ ನಿಂತ ನಾವು ಸಿದ್ಧ ನನ್ನ ಮಗ. ಏನಾರ ಮಾಡಿ ಆ ಹುಡುಗಿನ ಉಮ್ಮದಿ ದಾರಿಗೆ ತಗೊಂಡೋಗಿ ಒಂದು ಗುಡಿಸಲು ಹಾಕೊಂಡು ಆರಾಮ ಇರ್ಬಹುದು ನಾನು. ಹ್ಞೂ, ಇಲ್ಲ ಅಂತ ಆ ನೆನೆಸೋದ್ರೊಳಗ ತೊಣಸಾಳ ಗೌಡಿ ಸಾರಿ ಬಂದಂಗ ಬಂದ ಬಿಟ್ಲಲ್ಲ. ಬರ್ಲಿ ಬರ್ಲಿ, ಮಜಾ ಮಾಡಿ ಕೈ ಬಿಡ್ತೀನಿ. ಬುಡು ಬುಡು ಅಂತೈತಿ, ಬುಡು ಮೇಲಾಗತೈತಿ. ಜಾಗದಾಗ ಬಲವಿಲ್ಲ, ಕೋಳಿಗೆ ಹಲ್ಲಿಲ್ಲ, ಕತ್ತಿಗೆ ಕೋಡಿಲ್ಲ, ಸತ್ತ ಮೇಲೆ ಸುಡುಗಾಡಕ್ಕೆ ಹೋಯ್ತಾರ.
ಮತ್ತ ಸತ್ತಾಗ ಎಲ್ಲಾರನ್ನ ಸುಡುಗಾಡ್ದಾಗ ಒಯ್ತಾರ್ರಿ, ಮತ್ತೇನ ಮನ್ಯಾಗಿಟ್ಟು ಪೂಜೆ ಮಾಡ್ತಾರೇನ್ರಿ?
ಬಾ ಬಾಲೇ ಬಾ, ನಿನ್ನ ಇಚ್ಛೆ ಏನಿದೆ ನನ್ನ ಹತ್ರ ಈಡೇರಿಸಿಕೋ, ಯಾವುದಕ್ಕೂ ಕಡಿಮೆ ಮಾಡ್ಕೋಬೇಡ.
ಅಂದಂಗ ನೀವು ಸ್ವಾಮಿಯರ್ ಏನ್ರಿ?
ಅಂತಿಂತ ಸ್ವಾಮಿ ಎಲ್ಲ ನಾ ಕಪತ್ ಗುಡ್ಡದಾಗಿ ಎಪ್ಪತ್ತು ವರ್ಷ ತಪ್ಪಲ ತಿಂದು ಕಪ್ಪಿ ಕಪ್ಪಿ ಮೇಲೆ ಸೂಜಿ, ಸೂಜಿ ಮೇಲೆ ಗಜುಗ, ಗಜುಗಿನ ಮೇಲೆ ನಿಂತು ತಪಸ್ಸು ಮಾಡಿದ ಮಹಾ ತಪಸ್ವಿ ಗುದ್ದಲಿ ಮಾಡಿದ ಗುದ್ಲಪ್ಪ ಸ್ವಾಮಿಗಳು ಅಂತಾರೆ ನಮಗೆ.
ಯವ್ವಾ,
ಎಷ್ಟು ಉದ್ದ ಐತ್ ನೋಡ್ ನಂದು ಹೆಸರು.
ಹೌದ್ ಏನ್ರಿ ಅದು? ಅಲ್ಲ, ಆ ಸೂಜಿ ಎಲ್ಲಿ ಹೋಗೇ ಇಲ್ಲ ಏನ್ರಿ?
ಹೋಗಂಗಿಲ್ಲ, ಅದು ಅನ್ಕತೆ ಇರ್ಲಿ ಅಂತೇಳಿ ಏಸು ಮುರಿತಾವು ಉಳ್ದೋಗ್ತಾವು ಹಿಂದಗಡೆ ನನಗ ಅಂತೇಳಿ ಐತಲ್ಲ.
ಯಾಕ್ರಿ? ಕಪ್ಪರ ಐತೇನ ಅದು ಶಟದಂದ್ರಿ?
ಎಲ್ಲಾನು ಅದಾವು,
ಹ್ಞೂನ್ರಿ.
ಮೀಸಲಾಗಿಟ್ಟಿನಿ ಅವ್ರ ಸಂಬಂಧ.
ಅಂದಂಗ ನಿಮ್ಗ ಭವಿಷ್ಯ ಹೇಳಕ ಬರುತ್ರಿ?
ಓ, ಹೇಳಬಲ್ಲೆವು, ಹೇಳಿ ತಿಳಿಯಬಲ್ಲೆವು, ತಿಳಿದುದನ್ನು ಮಾಡಬಲ್ಲೆವು, ಮಾಡಿದ್ದನ್ನು ಯಾರಿಗೂ ಗೊತ್ತಾಗಲಾರ್ದಂಗ ಸುಮ್ಮನೆ ಕುಂದ್ರಬಲ್ಲೆವು. ಹಿಂದಿಂದ ನೋಡಿ ಹೇಳ್ತೀನಿ, ಮುಂದಿಂದ ನೋಡಿ ಹೇಳ್ತೀನಿ, ನಡ್ಬರಕಿಂದ ನೋಡಿ ಹೇಳ್ತೀನಿ ನಾನು.
ಏ ಏನ್ರಿ ಅದು ಹೇಳೋದು ಹಿಂದದು ಮುಂದದು ನಡ್ಬರ್ಕಿಂದು
ಅಂದ್ರೆ ಎರಡು ಬಳ್ಳಿಂದ ಸಂಧ್ಯಾನ ಜಾಗ ನೋಡಿ ಹೇಳ್ತೀನಿ ಅಂದ್ಯ.
ಹಂಗಂದ್ರ?
ಹಾ
ಅಂದಂಗ ನನ್ನ ಭವಿಷ್ಯ ಹೇಳ್ತೀರಿ?
ಹೇಳ್ತೀನಿ, ಆದ್ರೆ ರೊಕ್ಕ ಆಗುತ್ತೆ.
ಎಷ್ಟು?
ಇಪ್ಪತ್ತೊಂದು ನೂರು ರೂಪಾಯಿ
ಯವ್ವಾ, ಅವು ಹೆಂಗಿರ್ತಾವ್ರಿ?
ಇರ್ತಾವು. ಯಾರು ನೋಡು ಅವ್ರವ್ರ ಭಕ್ತಿ.
ಹಾ ಹಾ,
ಯಾರು ಇಪ್ಪತ್ತೊಂದು ನೂರು ಕೊಡ್ತಾರೆ, ಯಾರು ಐದ್ನೂರ ಒಂದು ಕೊಡ್ತಾರೆ, ಯಾರು ಎರಡು ನೂರ ಒಂದು ಕೊಡ್ತಾರೆ, ಫಿಗರ್ ಮೇಲೆ ಡಿಪೆಂಡ್.
ಅವಕ್ಕೂ ಫಿಗರ್ ಅಂತ ಇರ್ತಾವ.
ಹ್ಞೂ, ಏನ್ ನೂರ ಒಂದ್ರ ಮೇಲೇನು ಮುಗಿಸ್ತೀನಿ ನಾ.
ಅಷ್ಟು ಬರಗೆಟ್ಟು ಸ್ವಾಮಿಗಳ ನೀವು.
ಏ ನಾ ಬರ್ಗಟ್ಟಿನಿ ಅಲ್ಲ, ಪೂರಾ ಬರ್ಗಟ್ಟಿನಿ ನೋಡಿಂದ.
ಅಂದಂಗ ಸ್ವಾಮಿಗಳ, ನಮ್ಮಪ್ಪ ಅದನಲ್ರಿ, ಗೋರ್ಗೆ ಜಾತ್ರೆಗ ಹೋಗಿ ಬಜಿ ತಗೊಂಡು ತಿನ್ನವ ಅಂತೇಳಿ ಇಪ್ಪತ್ತು ರೂಪಾಯಿ.
ಹಾ
ಕೊಟ್ಟನ್ರಿ. ನನ್ನ ಹತ್ರ ಇಷ್ಟ ಐತ್ರಿ, ಇಷ್ಟ ಕೊಡ್ತೀನಿ ನೋಡ್ರಿ.
ಒಳ್ಳೆ ಹತ್ತು ಕೊಡ್ರಿ.
ನೈಂಟಿ ಹೋಗ್ಲಿ, ಸಿಕ್ಸ್ಟಿನೂ ಬರಂಗಿಲ್ಲ.
ಏನ ಅಂದ್ರಿ ಸ್ವಾಮಿಗಳು?
ಇದು ನೈಂಟಿ ಆದ್ರೆ ಫುಲ್ ಆಗ್ತಿತ್ತಂದ್ರೆ
ಹಂಗಂದ್ರಿ?
ನನಗೂ ಸಿಗ್ತಿತ್ತು ಏನಾರ. ಏನು ಮಾಡೋದು,
ಇಲ್ಲ ಕಿಸ ಇಲ್ಲ.
ಅಂದಂಗ ಸ್ವಾಮ್ಯಾರ,
ಚಹಾ ಕುಡಿಯೋಕ್ಕಾಗತ್ತೆ ನಾಲ್ಕು.
ಸ್ವಾಮ್ಯಾರ ನಿಮ್ದು ಹಿಡ್ಕೊಳ್ಳ ಯಾರಿ?
ಏನು
ಕಾಲ್ರಿ.
ಈಗೇನು ಬೇಡ.
ಯಾಕ್ರಿ?
ತಂಡ್ಯಾಗ ಆಟ ದೂರ ನಿಂತ ನಿಂದ ನನಗೆ ಕೊಡು
ಏನ್ರಿ?
ಕೈ
ಹಾ ತಗೋರಿ ತಗೋರಿ ತಗೋರಿ.
ನಡೆಯಂಗಿಲ್ಲ.
ಮತ್ತೆ ಯಾವ್ದು ನಡೀತೈತ್ರಿ?
ನೀರುಂಡು ಕೈ ಬೇಕು ನನಗ,
ಆ ಈಗ ಅಲ್ಲಿಗೆ ಹೋಗಿ ಬಂದೇನ್ರಿ, ತೊಳ್ಕೊಂಡ ಬಂದೇನಿ ತಗೋರಿ.
ನೀರುಂಡು ಕೈ.
ಇದು ನೀರು ಉಂಡದ್ರಿ ಈಗರೇ.
ಹಾ
ಏ ಯಾ ಸ್ವಾಮಿ, ನಿನಗ್ ಜಿಗದ್ ಬೀಳಿ ಅವನವನು. ನಿನಗೆ ಎಂದರ ಹೆಂಗಸರ್ ಕೈ ಹಿಡ್ಯಾಕ್ ಬರ್ತೈತಿಲ್ಲ, ನೀನ್ ಹೆಣಕ ಹೆಂಡ್ಕಾಲ ಇರ್ತಿ. ಯಾ ನಮ್ಮನಿ ಒತ್ತತಿ ಓ ಮಾರಾಯ.
ಇಚ್ಗಿಲ್ಲ ಅಮದಿನಿ
ಅದ ಆಮಿತಿ ಯಾ ನಮ್ಮನಿ ತ್ರಾಸ
ಅಂದ್ರ ಕೈಯಲ್ಲಿ ಗೆರಿ ಎಲ್ಲ ಸೌದೋಗ್ಯಾವ.
ಹಾ
ಇಲ್ಲಿ ಅದ್ಮಿದ್ರೆ ಇಲ್ಲಿ ಗೆರಿ ಎಳ್ತಾವ.
ಆ
ಅದ್ರಾಗ ಯಾವ ನಮೂನಿ ತಿಕ್ಕೊಂಡು ನೋಡು, ಒಂದು ಗೆರಿ ಇಲ್ಲ.
ಮತ್ತು ಸ್ವಚ್ಛ ಆಗ್ಬೇಕಲ್ಲ.
ಹಾ ಏನ್ ಸ್ವಚ್ಛ ಮಾಡ್ತೀವಿ
ಏನ್ರಿ ಸ್ವಾಮಿಗಳು ಅಂತೀರಿ, ಏನೇನಾರ ಅಸಹ್ಯ ಮಾಡ್ತೀರಲ್ಲ
ಹಂಗಲ್ಲ ಅದು. ಹೊಲಸಾಗಿದ್ದನ್ನ ನಾನು ಗೆರಿ ಕಾಣ್ಬೇಕಾದ್ರೆ ನೋಡ್ಬೇಕಾದ್ರೆ ಸ್ವಚ್ಛ ಮಾಡಿ ನೋಡ್ಬೇಕಲ್ಲ.
ಅದಕ್ರಿ.
ಬುಡು ಬುಡು ಅಂತೈತಿ, ಬುಡು ಮೇಲಾಗತೈತಿ, ಜಾಗದಾಗ ಬಲವಿಲ್ಲ. ನಿನ್ನ ರಾಶಿ ಒಳಗ ರಾವು ಎದುರು ನಿಂತನ, ಗಜ ಗದಮ್ ನಿಂತನ, ಮಂಗಳ ಮಲಿಗಾನ,
ಅವ ಅವ ಯಾಕೆ ತಕೊಂಡ್ರಿ?
ಸುಖ ಹೆಚ್ಚಾಗಿ ಮಲಿಗಾನ.
ಹಾ ಇರ್ಬೇಕ್ರಿ,
ಅದು ಅಲ್ಲದ ನಿನಗೆ ಶುಭಲಕ್ಷ್ಮಿ ಒಲದಾಳ. ಯಾವಾಗ ಕಾಲು ಇಟ್ಟದ ಇಟ್ಟದ ನಿನಗೆ ಏನೇನೋ ಏನೇನೋ ಆಗಕತ್ತೇವು.
ಇದ್ದದ್ದೆಲ್ಲ ಹೋಗ್ಬಿಟ್ಟತ್ರಿ.
ಚಾನ್ಸ್ ಕಳ್ಕೊಂಡಿ
ಬಾಳ ದಿನ ಆತ್ರಿ ಕಳ್ಕೊಂಡು.
ಇಲ್ಲ, ಕಾಲ್ಗುಣದಿಂದ ಕಳ್ಕೊಂಡಿದ್ದಿ. ಅದು ಕಾಲ್ಗುಣಕ್ಕೆ ಯಾಕಡೆ ಮಾತಾಡಿದ್ರೆ ಹಂಗಾಗುತ್ತದು. ಅದು ಅಲ್ಲ ಹೇಳ್ಬೇಕಂತಂದ್ರೆ ನಿನಗೆ ಎರಡು ಗಿಡ್ಡು ಮಂಗ್ಯಗಳು ಗಂಟು ಬಿದ್ದಾವು.
ಮಂಗ್ಯಾಳ್ರಿ?
ಗಿಡ್ಡು ಮಂಗ್ಯಗಳು, she ಸಿದ್ಧ ಶಿವ್ಯ
ಹ್ಞೂ ಯವ್ವ, ನನಗಿಬ್ರು ಹುಡುಗರು ಗಂಟು ಬಿದ್ದಿತ್ತು, ನಿಮ್ಗೆ ಹೆಂಗ್ ಗೊತ್ತಾತ್ರಿ ಸ್ವಾಮಿಯರೇ?
ಎಲ್ಲಾನು ಗೊತ್ತಾಗತ್ತೆ ನನಗ.
ಏ ಭಾರಿ ಪವಾಡ ಪುರುಷರ್ರಿ.
ಯಾರನ್ನು ಮಾಡ್ಕೊಂಡ್ರು ಸುಖ ಸಿಗ್ತದಂತ ವಿಚಾರ ಮಾಡಕತ್ತಿ.
ಈಗ ಅದನ್ನೇ ಕೇಳ್ಬೇಕಂದಿದ್ದೆ, ನೀವೇ ಅಂದ್ರ ನೋಡ್ರಿ.
ರೊಕ್ಕ ಅದಾವ ಅದ್ರಾಗ, ನಾ ಬರ್ತೀನಿ ಅಲ್ಲೇ.
ಸಿದ್ಧನ ಮಾಡ್ಕೋಬೇಡ, ಸುಖ ಸಿಗಂಗಿಲ್ಲ.
ಯಾಕ್ರಿ? ಅಯ್ಯ ಅಯ್ಯ
ಮದುವೆ ಆದ ಎಂಟು ದಿನದಾಗ ನೀ ರಂಡಿ ಮುಂಡಿ ಆಗ್ತಿ.
ಯವ್ವ, ಮತ್ತ
ಅವ ಕೋಳಿ ಕಾಲಾಗ ಸಿಕ್ಕೊಂಡು ಸಾಯವದನ.
ಅವ ಕೋಳಿ ಕಾಲಾಗ ಅದ್ ಹೆಂಗ ಸಾಯ್ತಿದ್ದಾನ್ರಿ?
ಸಾಯ್ತಾನ, ಹಂಗೈತೆ ಅವನು ಮರಣ. ಇನ್ನ ಸಿದ್ಧನ ಮಾಡ್ಕೋನಿ, ಇದು ಸಿದ್ಧನ ಅಲ್ಲ ಶಿವನ.
ಹ್ಮ್. ಏ ಹೋಗ್ರಿ, ಸಿಕ್ಕಂಗ ಕುಡ್ದು ಎಲ್ಲಿ ಬೇಕು ಅಲ್ಲೇ ಮಕ್ಕೊಂಡಿರ್ತತಿ. ಅದನ್ನ ಕಟ್ಕೊಂಡ್ ನಾ ಯಾ ಸುಖ ಕಾಣ್ಲಿ?
ಇವ್ರು ಅವ್ನು ಇವ್ರ ಚಿಂತೆಗೆ ಕುಡಿದು ಬೀಳಾಕತ್ತಾರ. ಏನಂದ್ಯಲ್ಲ?
ಅವ ಶಿವ ಎಲ್ಲಿ ಬೇಕು ಅಲ್ಲೇ ಕುಡ್ದು ಮಕ್ಕೊಂತತ್ರಿ. ಅದ್ರ ಜೊತೆಗೆ ಏನ್ ಸಂಸಾರ ಮಾಡ್ಬೇಕು ಹೇಳ್ರಿ ನಾ.
ದೇಶದ ಬಗ್ಗೆ ವಿಚಾರ ಮಾಡೋ ಸಂಬಂಧ ಕುಡಿದು ಮಕ್ಕೊಂಡಿರ್ತಾನವ ಗಟಾರ ದಂಡಿಗೆ.
ಹ್ಮ್.
ಅದಕ್ಕೆ ನೋಡು, ಬೇಕಂದ್ರೆ ನಿನಗೆಲ್ಲ ಸುಖ ಸಿಗ್ತದ, ನೀ ಯಾವುದಕ್ಕೂ ಚಿಂತೆ ಮಾಡಬೇಡ.
ಹಾ.
ನಿನ್ನದು ಎಲ್ಲಾನು ಒಟ್ಟು ಏನೈತಲ್ಲ ತುಪ್ಪದಾಗ ಜಾರಿ ಬೀಳ್ತದ ರೊಟ್ಟಿ.
ಹ್ಮ್.
ತುಪ್ಪದಾಗ ಬೀಳಂಗಿಲ್ಲ, ಕೆಸರಾಗ ಬೀಳುತ್ತ. ಮತ್ತೇನ್ ಚಲಿವಿ? ಬಾ ಬಾ ಬಾ.